ಆಫರ್ ಏನಂದ್ರೆ ಮೂವತ್ತೈದು ಸಾವಿರಕ್ಕೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್. ಮಿನಿ ಪ್ರಾಜೆಕ್ಟ್ಸ್ ಅಂದ್ರೆ ಏನಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಮತ್ತೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ಲೈಕ್ಸ್ ಎಲ್ಲ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ನಮಸ್ತೆ, ನಾವು ಈ ದಸರಾ ಹಬ್ಬ, ನಾಡ ಹಬ್ಬ ದಸರಾ ಪ್ರಯುಕ್ತ ಸ್ಕೈವೇ ಟೀಮಿಂದ ಒಂದು ಹೊಸ ಆಫರ್ ತಂದಿದ್ದೀವಿ. ಆಫರ್ ಏನಂದ್ರೆ ಮೂವತ್ತೈದು ಸಾವಿರಕ್ಕೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್. ಆ ಮೂವತ್ತೈದು ಸಾವಿರಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಏನು ಯಾವ ತರ ಇರುತ್ತೆ, ಏನ್ ಬರುತ್ತೆ ಅಂದ್ರೆ, ನಿಮ್ದು ಹಳೆ ವೆಹಿಕಲ್ ಇದ್ರೆ ನಾವು ಅದಕ್ಕೆ ಎಲೆಕ್ಟ್ರಿಕ್ ಗೆ ಕನ್ವರ್ಟ್ ಮಾಡ್ಕೊಡ್ತೀವಿ. ನಿಮ್ ಇವನು ಮೂವತ್ತೈದು ಸಾವಿರಕ್ಕೆ ಹೆಂಗ್ ಎಲೆಕ್ಟ್ರಿಕ್ ವೆಹಿಕಲ್ ಕೊಡ್ತಾನೆ ಅಂತ ಅಂದ್ರೆ, ಇದು ನಾವು ಬಂದ್ಬಿಟ್ಟು ಮಾಡ್ತಿರೋದು ಎಲೆಕ್ಟ್ರಿಕ್ ವೆಹಿಕಲ್ ನ ನಿಮ್ದು ಹಳೆ ವೆಹಿಕಲ್ ಇದ್ರೆ ಅದು ಕನ್ವರ್ಟ್ ಮಾಡ್ತೀವಿ. ನೀವು ಎನಿ ಒನ್, ನೀವು ಗೇರ್ ಗಾಡಿ ಆಗಿರ್ಬೋದು, ಟಿ ವಿ ಎಸ್ ಆಗಿರ್ಬೋದು, ಯಾವ್ದಾದ್ರು ಆಯ್ತು, ನಿಮ್ಮ ಓಲ್ಡ್ ವೆಹಿಕಲ್, ನಿಮ್ದು ಫುಲ್ಲು ಎಮೋಷನಲ್ ಇರ್ತವೆ ಒಂದೊಂದು ಗಾಡಿಗಳು, ಅವು ಕೂಡ ನಾವು ಮಾಡ್ಕೊಟ್ಟಿದೀವಿ ಲಾಸ್ಟ್ ಟೈಮ್ ಇಂದ, ಬಟ್ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಅಂತ ಗಾಡಿಗಳಿಗೆ ನಾವು ಮೋಟರ್ ಇಟ್ಟು ಬ್ಯಾಟ್ರಿ ಇಟ್ಟು ಒಂದು ಮೈಲೇಜ್ ಬಂದ್ಬಿಟ್ಟು ಫಿಫ್ಟಿ ಕಿಲೋಮೀಟರ್ ರೇಂಜು. ಮೂವತ್ತೈದು ಸಾವಿರ ಅಂದ್ರೆ ನಿಮಗೆ ಇನ್ನ ರೇಂಜ್ ಬೇಕು ಅಂದ್ರೆ ಆ ಮೂವತ್ತೈದು ಸಾವಿರ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. ನಾವು ಮಿನಿಮಮ್ ಕೊಡ್ತಿರೋದು ಫಿಫ್ಟಿ ಕಿಲೋಮೀಟರು ಲೋಕಲ್ ಅಲ್ಲಿ ಓಡಾಡೋದಕ್ಕೆ ಅಂತ. ನಾವು ಅದಕ್ಕೆ ಯೂಸ್ ಮಾಡ್ತಿರೋದು forty eight volt motor, forty eight volt battery, ಮತ್ತೆ ಅದರಲ್ಲಿ ನಿಮಗೆ ಯೂಸ್ ಮಾಡ್ತಿರೋದು ಬಂದ್ಬಿಟ್ಟು ಚೈನ್ ಡ್ರೈವ್ ಮೋಟರು. ನಿಮಗೆ ಅದಕ್ಕೋಸ್ಕರ ಅದು ಮೂವತ್ತೈದು ಸಾವಿರ ಕಾಸ್ಟ್ ಆಗುತ್ತೆ. ಸ್ಪೀಡ್ ಬಂದ್ಬಿಟ್ಟು ನಲ್ವತ್ತು ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ, ಐವತ್ತು ಕಿಲೋಮೀಟರ್ ಮೈಲೇಜ್. ನಿಮ್ಗೆ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕು ಅಂದ್ರೆ ನಮ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಮತ್ತೆ ಮೇಲ್ ಕೂಡ ಮಾಡ್ಬೋದು, Instagram ಇರುತ್ತೆ, Instagram ಅಲ್ಲಿ ಮೆಸೇಜ್ ಮಾಡಿ. ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೆ ಅದ್ರಲ್ಲಿ ಮೆಸೇಜ್ ಮಾಡಿ, ನಾವು ರೆಸ್ಪಾನ್ಸ್ ಮಾಡ್ತೀವಿ. ನಾವು ಪ್ರೀವಿಯಸ್ ಒಂದು ವಿಡಿಯೋ ಹಾಕಿದ್ವಿ ಏಟ್ ಹಂಡ್ರೆಡ್, ತುಂಬಾ ರೆಸ್ಪಾನ್ಸ್ ಬಂತು ನಿಮ್ ಕಡೆಯಿಂದ, ಮತ್ತೆ ತುಂಬಾ ಆರ್ಡರ್ಸ್ ಕೂಡ ಬಂತು. ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗ್ಲಿ ಅಂತಾನೆ ಸ್ವಲ್ಪ ಅದ್ರಲ್ಲೂ ಫೀಚರ್ಸ್ ನ ಆಡ್ ಮಾಡ್ಬಿಟ್ಟು ಸ್ವಲ್ಪ ಮೈಲೇಜ್ ಆಡ್ ಮಾಡಿ. ಈಗ ನೆಕ್ಸ್ಟ್ ಟೈಮ್ ಇಂದ ನಮ್ದು ಅದೇ ಕಾರು ಅಂದ್ರೆ ಒಬ್ರು ಡೈರೆಕ್ಟರ್ ಕೂಡ ಮಾಡ್ಕೊಡ್ತಾ ಇದೀವಿ. ಅದು ನೆಕ್ಸ್ಟ್ ಒಂದು ಮೂವಿಲ್ ಕೂಡ ಬರ್ತಾ ಇದೆ ನಮ್ ಕಾರು, ತುಂಬಾ ಖುಷಿ ಆಗ್ತಿದೆ. ನೆಕ್ಸ್ಟ್ ನಾವು Skyway Kannada ಇಂದ ಮಿನಿ ಪ್ರಾಜೆಕ್ಟ್ಸ್ ನ ಮಾಡ್ಕೊಡ್ತಾ ಇದ್ವಿ. ಮಿನಿ ಪ್ರಾಜೆಕ್ಟ್ಸ್ ಅಂದ್ರೆ ಏನಂದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಮತ್ತೆ ಇಂಜಿನಿಯರಿಂಗ್ ಯಾವ್ದಾದ್ರು ಪ್ರಾಜೆಕ್ಟ್ ವಹಿಸ್ಕೊಂಡು ಒಂದು ಮಿನಿ ಪ್ರಾಜೆಕ್ಟ್ ಅಥವಾ ಅವ್ರು ಯಾವ ತರ ಹೇಳ್ತಾರೆ ಆ ತರ ಪ್ರಾಜೆಕ್ಟ್ ಮಾಡ್ಕೊಡ್ತಾ ಇದೀವಿ. ಅದ್ರದ್ದು ಏನೇ ಅಪ್ಡೇಟ್ ಇದ್ರು ನಾವು ನೆಕ್ಸ್ಟ್ ವಿಡಿಯೋ ಇಂದ ನಾವು ತಿಳಿಸ್ಕೊಡ್ತೀವಿ. ಆ, ಇದೇ ತರ ಸಪೋರ್ಟ್ ಮಾಡಿ. ಪ್ರೀವಿಯಸ್ ವಿಡಿಯೋಸ್ ಎಲ್ಲ ತುಂಬಾ ಲೈಕ್ಸ್, ಶೇರು ಮತ್ತೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಲೈಕ್ಸ್ ಎಲ್ಲ ನೋಡೋಕ್ ತುಂಬಾ ಖುಷಿ ಆಗುತ್ತೆ. ಇದೇ ತರ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ಬೇರೆ ಏನಾದ್ರು ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಾವ್ ಹೇಳಿದ ರೀತಿ. Thank you.